2 ಗಂಟೆ ಅಲ್ಲ, 2 ದಿನ ಅಲ್ಲ, 2 ವಾರಗಳು ಈ ಕಾರ್ಯಕ್ರಮ ನಡೆದ್ರು ಇನ್ನಷ್ಟು ಹಾಡುಗಳನ್ನ ಪರಿಚಯ ಮಾಡ್ಕೊಡುವಂತ ಒಂದು ರೆಪಾಸಿಟರಿ ಅಂತ ಏನ್ ಹೇಳ್ತೀವಿ, ಅದು ನಮ್ಮ ರಂಗಭೂಮಿಯಲ್ಲಿದೆ. ಆದರೆ ಸಮಯ ಕಳೀತಾ ಬಂದಿರೋದ್ರಿಂದ ಕೊನೆ ಹಾಡಿನಿಂದ ಇವತ್ತಿನ ಈ ರಂಗಗೀತೆ ಕಾರ್ಯಕ್ರಮವನ್ನ ಸಮಾಪ್ತಿಗೊಳಿಸುತ್ತಿದ್ದೇವೆ. ಸ್ಪಂದನ ತಂಡ, ಬಿ ಜಯಶ್ರೀ ನಮ್ಮೆಲ್ಲರನ್ನು ಇಲ್ಲಿಗೆ ಕರೆಸಿದ್ದ ನಾನು ನಮ್ಮವರು ಫೌಂಡೇಶನ್ ಹಾಗೂ ಸರ್ವಮಂಗಳರವರು ಮತ್ತೆ ಈ ಕಾರ್ಯಕ್ರಮ ಆಯೋಜಿಸಲು ಭಾಗಿಯಾದಂಥ ಎಲ್ಲ ಪದಾಧಿಕಾರಿಗಳಾಗ್ಲಿ, ವ್ಯಕ್ತಿಗಳಾಗ್ಲಿ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಹಾಗೆ ಎಷ್ಟು ಸೊಗಸಾಗಿ ನಮ್ಮ ಜೊತೆ ಇಷ್ಟೊತ್ತು ಕೂತು ಆನಂದಿಸಿ ಚಪ್ಪಾಳೆ ಹೊಡಿತಾ ನಮ್ಮನ್ನ ಪ್ರೋತ್ಸಾಹಿಸಿದಲ್ಲದೆ ನಮ್ಮ ಜೊತೆ ಸ್ವಲ್ಪ ಅಲ್ಲಲ್ಲಿ ಜನರೆಲ್ಲ ಕೆಲವರು ಕುಣಿದಾಡಿದ್ದು ನೋಡಿದ್ದೀವಿ, ಆಮೇಲೆ ಹಾಡಿನ ಮೂಲಕ ಜೊತೆಯಾಗಿದ್ದು ನೋಡಿದ್ದೇವೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಕೊನೆಯ ಹಾಡು ಆಗ್ಲೇ ಯಾರೋ ಹೇಳ್ಬಿಟ್ರು, ಅದೇ ಹಾಡನ್ನ ಈಗ ಹಾಡ್ತಾ ಇದ್ದೇವೆ. ಕರಿಮಾಯಿ, ಚಂದ್ರಶೇಖರ ಕಂಬಾರರ ಕಾದಂಬರಿ ಆಧಾರಿತ ಕರಿಮಾಯಿ ನಾಟಕದ ಬಿ ಜಯಶ್ರೀ ಅವರ ನಿರ್ದೇಶನದ ಈ ನಾಟಕದ ಒಂದು ಹಾಡು ನಿಮಗಾಗಿ.
ಇಷ್ಟೊತ್ತು ನಾವು ಕೊಟ್ಟ ಕಷ್ಟನ, ನೀವು ಅನುಭವಿಸಿದ ಕಷ್ಟನ ನಾವು ನೋಡಿದ್ದಕ್ಕೆ ಶರಣು ಶರಣಾರ್ಥಿ. ತುಂಬ ಹೃದಯದಿಂದ ತುಂಬ ಸಭಾಂಗಣದಲ್ಲಿ ಕೂತು ನಮ್ಮನ್ನು ಹರಿಸ್ತಾ ಇದ್ದೀರಾ. ಈ ಹರಿಕೆ, ಈ ಹರಸುವಿಕೆ, ಈ ನಿಮ್ಮ ಆಶೀರ್ವಾದ ನಮ್ಮಗಳನ್ನ ಇನ್ನೂ ಧೈರ್ಯವಾಗಿ ಮುಂದುವರಿಯೋದಕ್ಕೆ ಸಹಾಯ ಮಾಡ್ತಾ ಇದೆ. ನಿಮ್ಮ ಆಶೀರ್ವಾದ, ನಿಮ್ಮ ಆತ್ಮೀಯತೆ, ನಿಮ್ಮ ಪ್ರೀತಿ, ಒಲವು ಏನೆಲ್ಲ ನಮ್ಮ ಮೇಲೆ ಇರಲಿ ಅಂತ ನಿಮ್ಮನ್ನು ಸದಾಕಾಲ ಕೇಳ್ಕೊತೀನಿ.
ಸಾವಿರದ
ಶರಣವ್ವ ಕರಿಮಾಯಿ ತಾಯೆ, ಸಾವಿರದ ಶರಣವ್ವ ಕರಿಮಾಯಿ ತಾಯೆ.
ಮುಂಗಾಡಿ ಕೂಗ್ಯಾವ ಮೂಡಾಣ ಬೆಳಗ್ಗೆ ತಂಗಾಳಿ ಬೀಸಾವ ತವರಿ ಹೂವರಳಿ. ಮುಂಗಾಡಿ ಕೂಗ್ಯಾವ ಮೂಡಾಣ ಬೆಳಗ್ಗೆ ತಂಗಾಳಿ ಬೀಸಾವ ತವರಿ ಹೂವರಳಿ. ಹೂವಿನೊಳಗೊಂದು ಕೈಲಾಸ ಅರಳಾವ ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವ. ಸಾವಿರದ ಶರಣವ್ವ ಕರಿಮಾಯಿ ತಾಯೆ. ಭಂಡಾರ ಮೈಯವಳೆ ಬಂಗಾರ ಮುಖದವಳೆ,
ಬಂಗಾರ ಮೈಯವಳೆ ಬಂಗಾರ ಮುಖದವಳೆ,
ಸೂಸೂನಗೆಯಲ್ಲಿ ಜಗದಲ್ಲೇ ಸಾತುಡುಕಿಸಿದವಳೆ,
ಸೂಸೂನಗೆಯಲ್ಲಿ ಜಗದಲ್ಲೇ ಸಾತುಡುಕಿಸಿದವಳೆ.
ಈರೇಳು ಭುಜದವಳೆ ಏಳೇಳು ಶಿರ ತೆಗೆದು ಕೊಳ್ಳಿಗೆ ಹೂಹಾರ ಧರಿಸಿಕೊಂಡವಳೆ.
ಸಾವಿರದ ಶರಣವ್ವ ಕರಿಮಾಯಿ ತಾಯೆ.
ಮೂರು ಲೋಕಕ್ಕೆ ಅಧಿಕ ನಿನ್ನ ಕಾರಣಿಕ,
ಮೂರು ಲೋಕಕ್ಕೆ ಅಧಿಕ ನಿನ್ನ ಕಾರಣಿಕ.
ಮುಖ್ಯ ರಶಿಕೆ ಹಿಡಿದು ಹಾಕಿದಿ ನರಕ,
ಮುಖ್ಯ ರಸಿಕೆ ಹಿಡಿದು ಹಾಕಿದಿ ನರಕ.
ಗುಡ್ಡ ಚಲಿಸಿದವ್ವ ಬೆಟ್ಟ ಮುಳುಗಿಸಿದ,
ಗುಡ್ಡ ಚಲಿಸಿದವ್ವ ಬೆಟ್ಟ ಮುಳುಗಿಸಿದೆ.
ಗಂಡ ಗಂಡಿರದೆಲ್ಲ ಹೆಣ್ಣೀರ ಮಾಡು,
ಗಂಡ ಗಂಡಿರದೆಲ್ಲ ಹೆಣ್ಣೀರ ಮಾಡು.
ಹೆಣ್ಣೀರ ಭಂಡಾರಕ್ಕೆದುರಾಗಿ ನಿಲ್ಲಾದ ರಂಡಿ ಹುಣ್ಣಿಯ ಧೀರ ಹಿಂಡಾಗತ್ತ.
ಸಾವಿರದ ಶರಣವ್ವ ಕರಿಮಾಯಿ ತಾಯೆ.
ಬಾಗಿದ ಭಕ್ತರಿಗೆ ಬೇಡಿದ್ದ ಕೊಟ್ಟವಳೆ. ಬಾಗಿದ ಭಕ್ತರಿಗೆ ಬೇಡಿದ್ದ ಕೊಟ್ಟವಳೆ.
ಕೆಚ್ಚಿ ಕಾಲಿನ ಮಗನ ಬಂಜಿ ಉಡಿಗಿಟ್ಟವಳೆ.
ಹೆಜ್ಜೆ ಕಾಲಿನ ಮಗನ ಬಂಜಿ ಉಳಿಟ್ಟವಳೆ.
ಕಲ್ಲಿನ ಎದೆಯೊಳಗ ಹುಲ್ಲ ಚಿಗುರಿಸಿದವಳೆ.
ಕಲ್ಲಿನ ಎದೆಯೊಳಗ ಹುಲ್ಲ ಚಿಗುರಿಸಿದವಳೆ.
ಬೇಡಿಯ ಮುಳ್ಳಿಗೆ ನೀರಿ ಹೂ ಕೊಟ್ಟವಳೆ.
ಬೇಡಿಯ ಹುಲ್ಲಿಗೆ ನೀರಿ ಹೂ ಕೊಟ್ಟವಳೆ.
ಬೆಣ್ಣಿ ಸುಣ್ಣದ ಗುರುತ ತೋರಿಸಿ ಕೊಟ್ಟವಳೆ. ಸುಣ್ಣದ ನೀರಾಗ ಜೀವ ಕೊಟ್ಟವಳೆ.
ಸಾವಿರದ ಶರಣವ್ವ ಕರಿಮಾಯಿ ತಾಯೆ. ಸಾವಿರದ ಶರಣವ್ವ ಕರಿಮಾಯಿ ತಾಯೆ. ಸಾವಿರದ ಶರಣವ್ವ ಕರಿಮಾಯಿ ತಾಯೆ. ಸಾವಿರದ ಶರಣವ್ವ ಕರಿಮಾಯಿ ತಾಯೆ. ಸಾವಿರದ ಶರಣವ್ವ ಕರಿಮಾಯಿ ತಾಯೆ.
karimayita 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 karimayita
karimayita karimayita karimayita.
ಶರಣು ಶರಣಾರ್ಥಿ. ಧನ್ಯವಾದಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.